ಹಾಯ್ ಹೆಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ಬಂದ ನವಮಿ, ನಮ್ಮ ಆಫೀಸ್ ಪೂಜೆ ಇದೆ. ಆ, ಎಲ್ಲ ಇನ್ ಡೀಟೇಲ್ ವಿಡಿಯೋ ತೋರಿಸ್ತೀನಿ ಹೇಗಾಗತ್ತೆ ಅಂತೆಲ್ಲ ಹೇಳಿ. ಸೊ ನಾನು ಕೂಡ ಈಗ ರೆಡಿ ಆದೆ, ಈಗ ಆಫೀಸಿಗೆ ಹೋಗೋ ಟೈಮ್ ಆಯಿತು. ಸೊ ಹೊರಡೋಣ, ಹೇಗೆ ಕಾಣ್ತೀನಿ ಅಂತೆಲ್ಲ ನೆಕ್ಸ್ಟ್ ತೋರಿಸ್ತಾ ಹೋಗ್ತೀನಿ. ಹ್ಮ್, ಹಾಗೆ ಆಫೀಸ್ ಪೂಜೆಯಲ್ಲೆಲ್ಲ ಸಿಗೋಣ, ಮತ್ತು ಎಲ್ಲ ಪೂಜೆ ಹೇಗಾಗತ್ತೆ ಅಂತ ಹೇಳಿ. ಸೊ ಸಿಗೋಣ. ಎಸ್, ಎಲ್ಲರಿಗೂ ಆ, ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೇನು ಒಂದಿನ ಇದೆ ಅಷ್ಟೇ, ನವರಾತ್ರಿನೂ ಮುಗೀತು. ಸೊ ಎಲ್ಲರಿಗೂ ಸಖತ್ತಾಗಲಿ ಅಂತ ಹೇಳ್ತಾ ಸಿಗೋಣ ಮತ್ತೆ. ಟಾಟಾ.
ಇನ್ನು ನಾನು ಆಫೀಸಿಗೆ ಬಂದೆ, ನೋಡ್ತಾ ಇದ್ದೀರಾ. ಸೊ ಡೇ ಸ್ಟಾರ್ಟ್ ಆಯಿತು. ಸ್ವಲ್ಪ ಹೊತ್ತು ಕೆಲಸ ಮಾಡಿ ನಂತರ ಮತ್ತೆ ನಮ್ಮ ಆಫೀಸಿಗೆ ಪೂಜೆಗೆ ಹೋಗಬೇಕು. ಇದು ನಮ್ಮ ಆಫೀಸ್ ಅಂತ ಹೇಳ್ತಾ, ಇನ್ನು ಏನು ವರ್ಕ್ ಮಾಡ್ತೀರಾ ಅಂತ ಕೇಳಿದ್ರೆ ನಾನು ಬಂದು ಹೆಚ್ ಆರ್ ಆಗಿ ವರ್ಕ್ ಮಾಡ್ತೀನಿ. ಸೊ ನಾನು ವರ್ಕ್ ಮಾಡ್ತಿರೋ ಅಂಥದ್ದು ವೇದಲೇಖ ಪ್ರೊಫೆಷ್ನಲ್ಸ್ ಅಂತ. ಇನ್ನು ಸುಮಾರು ಡೀಟೇಲ್ಸ್ ಮುಂದೆ ಮುಂದೆ ಕೊಡ್ತಾ ಹೋಗ್ತೀನಿ. ಊಟಕ್ಕೆ ಆಲ್ರೆಡಿ ಸಿದ್ಧತೆ ಆಗಿಬಿಟ್ಟಿತ್ತು. ಸೊ ನಾನು ಕೂಡ ಊಟಕ್ಕೆ ಹೊರಡೋಣ ಅಂತ ಹೊರಟಿದ್ದೆ, ನೋಡ್ತಾ ಇದ್ದೀರಾ. ಸೊ ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಸೊ ಅವ್ರ ಜೊತೆಗೆ ನಾನು ಕೂಡ ಊಟ ಹಾಕಿಸ್ಕೊಳ್ಳೋಣ ಅಂತ ಹೊರಟಿದ್ದೆ. ಸೊ ಇದು ನಮ್ಮ ಆಫೀಸ್, ನೋಡ್ತಾ ಇದ್ದೀರಾ. ಸೊ ನನ್ನ colleagues, one of the beautiful colleagues, ಯಾಕಂತ ಹೇಳಿದ್ರೆ ನಮ್ಮ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ನನ್ನ ಕೊಲೀಗ್ಸ್ ಎಲ್ಲ ಕೂಡ ಆಸಮ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಊಟ ಸಿದ್ಧತೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಫುಲ್ ಊಟ ಆಯಿತು, ಸಕ್ಕತ್ತಾಗಿತ್ತು. ಒಂದು ಮಸ್ತ್ ಎಂಟರ್ಟೈನ್ಮೆಂಟ್, ಎಲ್ಲರೂ ಗೆಟ್ ಟುಗೆದರ್ ಎಲ್ಲ ಕೂಡ ಒಂದ್ಸಲ ಆಗತ್ತೆ. ಅದರೊಳಗೂ ಶಿರ್ಸಿಲಿ ಸುಮಾರು ಜನಕ್ಕೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ನಮ್ಮ ಸರ್ ಒದಗಿಸಿದ್ದಾರೆ. ಮೋರ್ ದ್ಯಾನ್ ಹಂಡ್ರೆಡ್ ಪೀಪಲ್ಸ್ ನಾವಿಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಸೊ ನಾವು ಅಕೌಂಟಿಂಗ್ ಆ್ಯಸ್ ಅಕೌಂಟಿಂಗ್ ರೋಲಲ್ಲಿ ಎಲ್ಲರೂ ವರ್ಕ್ ಮಾಡ್ತಿರುವಂಥದ್ದು. ನಾನು ಕೂಡ ಹೆಚ್ ಆರ್ ಪ್ರೊಫೆಷ್ನಲಿಸ್ಟಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇನ್ನು ಊಟ ಎಲ್ಲ ಹಾಕಿಸ್ಕೊಂಡಾಯ್ತು, ನೋಡ್ತಾ ಇದ್ದೀರಾ. ಎಲ್ಲ ನನ್ನ ಸೂಪರ್ ಕೊಲೀಗ್ಸ್ ಎಲ್ಲ ಕೂತ್ಕೊಂಡು ನಾವು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಬನ್ನಿ ಊಟ ಮಾಡಿಕೊಂಡು ಮತ್ತೆ ಸಿಗೋಣ.
ಎಲ್ಲರೂ ಮಾತಾಡ್ತಾ ಇದ್ದಾರೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಇಲ್ಲಿ ನೋಡಿ, ಅಷ್ಟೇ ಈ ಕಡೆ ತಿರುಗುತ್ತೆ. ಎಸ್, ಚಿಪ್ಸ್ ಎಲ್ಲ ಕಾಣಿಸ್ತಾ.
ನಾನು ಮಾತ್ರ ಭೂತ ಥರ ಕಾಣ್ತಿದ್ದೆ ಮೋಸ.
ನಂತರ ಅಂಕಲು ಎಲ್ಲರಿಗೂ ಸ್ವೀಟ್ ತಂದು ಕೊಟ್ಟರು. ಸೊ ನೋಡ್ತಾ ಇದ್ದೀರಾ, ಫುಲ್ ಸ್ವೀಟ್ ತಿಂದ್ವಿ. ಸೊ ನಾನು ಬಂದು ಆಲ್ರೆಡಿ ಖಾಲಿ ಮಾಡಾಯಿತು ಸ್ವೀಟ್ನ. ನಂತರ ಫೋಟೋ ತಗೊಳಕ್ಕೆ ಬಂದ್ವಿ. ಸೊ ನಾವೆಲ್ಲ ಸೇರಿಕೊಂಡು ವಿ ಎಲ್ ಪಿ ಅನ್ನೋ ಒಂದು ಥೀಮ್ ಇಟ್ಕೊಂಡು ನಿಂತ್ಕೊಂಡ್ವಿ. ಸೊ ವಿ ಎಲ್ ಪಿ ಅಂದರೆ ವೇದಲೇಖ ಪ್ರೊಫೆಷ್ನಲ್ಸ್ ಅಂತ ಹೇಳಿ ನಮ್ಮ ಲೋಗೋ ವಿ ಎಲ್ ಪಿ ಇಂದ ಇರೋದು. ಸೊ ನಾನು ಪಿ ಹತ್ರ ನಿಂತಿದ್ದೆ, ನೋಡ್ತಾ ಇದ್ದೀರಾ. ನಾವೆಲ್ಲ ಫುಲ್ ರೌಂಡಾಗಿ ನಿಂತಿದ್ವಿ.
ಸೊ ತುಂಬ ಒಳ್ಳೆ ಆಯಿತು. ನಮ್ಮಲ್ಲಿ ಯಾವಾಗಲೂ ನವರಾತ್ರಿಗೆ ಪೂಜೆ ಇರುತ್ತೆ. ಸೊ ಲಾಸ್ಟ್ ನವಮಿ ದಿನ, ಸೊ ಅದೇ ಪೂಜೆ ಇವತ್ತು ನಡ್ತಿತ್ತು, ನಮ್ಮ ಆಫೀಸ್ ಪೂಜೆ. ಹಾಗೆ ನೋಡ್ತಾ ಇದ್ದೀರಾ, ಎಲ್ಲರ ಜೊತೆಗೂ ಒಂದಿಷ್ಟು ವಿಡಿಯೋಸು ಒಂದಿಷ್ಟು ಫೋಟೋಸ್ ತೊಗೊಂಡು ನಾವು ಕೂಡ ಈಗ ಹೊರಡ್ಲಿಕ್ಕೆ ತಯಾರಾದ್ವಿ. ಸೊ ನಮ್ಮ ಮೇನ್ ಬ್ರಾಂಚಿಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ ಎಲ್ಲರನ್ನೂ. ನಾವು ಹೊರಟ್ವಿ ಆಫೀಸ್ ಕಡೆಗೆ. ಸೊ ಬನ್ನಿ, ನಾನೀಗ ನಮ್ಮ ಆಫೀಸ್ನ ತೋರಿಸ್ತೀನಿ, ನಮ್ಮ ಮೇನ್ ಬ್ರಾಂಚನ್ನ ತೋರಿಸ್ತೀನಿ. ಇನ್ನು ಇಲ್ಲೂ ನೋಡ್ತಾ ಇದ್ದೀರಾ ಸ್ವಪ್ನ ಹಾಗೆ ಸ್ವಾತಿ ಅಕ್ಕನ. ಸೊ ನೆಕ್ಸ್ಟ್ ನಮ್ಮ ಆಫೀಸಲ್ಲಿ ಪೂಜೆ ಸ್ಟಾರ್ಟ್ ಆಯಿತು. ಸೊ ನಾವು ಕೂಡ ಸುಮಾರು ಹೊತ್ತು ಮಾತಾಡಿಕೊಂಡು ನಂತರ ನಾವು ಹೊರಟ್ವಿ ಪೂಜೆ ಕಡೆಗೆ. ಸೊ ನೋಡ್ತಾ ಇದ್ದೀರಾ, ಇದು ನಮ್ಮ ಆಫೀಸ್. ಇನ್ನು ಪೂಜೆ ಎಲ್ಲ ಮುಗೀತು, ಈವ್ನಿಂಗ್ ಸ್ನ್ಯಾಕ್ಸ್ ರೆಡಿ ಆಗಿತ್ತು. ಸೊ ನಾವು ಕೂಡ ಈಗ ಸ್ನ್ಯಾಕ್ಸ್ ತಿನ್ನೋಕೆ ಹೋದ್ವಿ. ಸೊ ಪೂಜೆ ಅಂತೂ ಸಖತ್ತಾಗಾಯಿತು, ಸೂಪರಾಗಾಯಿತು. ನೋಡ್ತಾ ಇದ್ದೀರಾ ಸ್ನ್ಯಾಕ್ಸು ಫುಲ್ಲು ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಟೀ ಎಲ್ಲ ಕುಡ್ಕೊಂಡು, ಬಾದಾಮಿ ಹಾಲು ಕೊಟ್ಟಿದ್ರು. ಸೊ ಬಾದಾಮಿ ಹಾಲೆಲ್ಲ ಕುಡ್ಕೊಂಡು ನಾವು ಕೂಡ ಹೊರಟ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರತ್ತಂತ ನಾನು ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳ್ತಾ ನಾನು ಕೂಡ ಈಗ ಮನೆ ಕಡೆ ಹೊರಟೆ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.